ನಮಸ್ಕಾರ, Panchayat Swaraj Samachar ವಾಹಿನಿಗೆ ತಮಗೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅನೇಕ ಪಕ್ಷಗಳು ತಮ್ಮ ಕ ಈಗಾಗಲೇ ಕಣಕ್ಕಿಳಿದಿದ್ದಾವೆ. ಅದರಂತೆ ಉತ್ತರ ಕನ್ನಡ ಭಾಗದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇಪ್ಪ ಏಳು ಮೇ ಏಳರಂದು ಚುನಾವಣೆ ಮತದಾನ ನಡೆಯಲಿದೆ. ಆ ಚುನಾವಣೆ ಅಂಗವಾಗಿ ಬಹುಜನ ಸಮಾಜ ಪಕ್ಷ ಬೆಳಗಾವಿಯಲ್ಲಿ ತಮ್ಮ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದೆ. ಬಹುಜನ ಸಮಾಜ ಇದೇನು ಮೊದಲಲ್ಲ, ಪ್ರತಿ ಸ ಪ್ರತಿ ಬಾರಿನೂ ಈ ಚುನಾವಣೆಯಲ್ಲಿ ತಮ್ಮ ಸ್ಪ ಸ್ಪರ್ಧೆಯನ್ನು ಮಾಡುತ್ತಲೇ ಬಂದಿದೆ. ಈಗ ಈ ಬಾರಿ ವಿಶೇಷತೆ ಏನಂದರೆ, ಈ ಬಾರಿ ಒಬ್ಬ ಪೋಸ್ಟ್ ಮಾಸ್ಟರ್ನ ಬಹುಜನ ಸಮಾಜ ಪಕ್ಷ ಈ ಕಣಕ್ಕಿಳಿಸಿದೆ. ಈ ಎಲ್ಲ ವಿಷಯಗಳನ್ನು ನಾವು ಅವ್ರ ಜೊತೆನೇ ಮಾತಾಡೋಣ. ಯಾವ ರೀತಿ ಅವರು ಚುನಾವಣೆಯನ್ನು ನೋಡ್ತಾ ಇದ್ದಾರೆ, ಒಬ್ಬ ಅಧಿಕಾರಿಯಾಗಿ ಮತ್ತು ಜನಸಂಪರ್ಕದ ಕಾರ್ಯಕ್ರಮಗಳಾಗಿ ಅವರು ಪಕ್ಷದ ಸಿದ್ಧಾಂತಗಳನ್ನು ಯಾವ ರೀತಿ ತಮ್ಮಲ್ಲಿ ಅಳವಡಿಸಿಕೊಂಡಿದ್ದಾರೆ ಅನ್ನೋದನ್ನು ನಾವು ತಿಳೋಣ. ಮತ್ತೊಂದು ವಿಶೇಷವಾಗಿ ಅಂತಂತಂದರೆ, ಇವರು ಸ್ವಯಂ ನಿವೃತ್ತ ಘೋಷಣೆ ಮಾಡಿಕೊಂಡು ಈ ಚುನಾವಣೆ ಕಣಕ್ಕಿಳಿದಿದ್ದಾರೆ. ಅವ್ರ ಜೊತೆ ನಾವು ಮಾಡೋಣ. ನಮ್ಮ ಜೊತೆ ಅಶೋಕ್ ಅಪ್ಪುಗೋಳು, ನ ಬಹುಜನ ಸಮಾಜದ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿ ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ
ನಮಸ್ಕಾರ ನಮಸ್ಕಾರ.
ಸಾಹೇಬ್ರ. ಸರ್, ಯಾಕೆ ಪೋಸ್ಟ್ ಮಾಸ್ಟರ್ ರಾಜೀನಾಮೆ ಕೊಟ್ಟರು?
ನಮ್ಮ ಬೆಳಗಾವದಲ್ಲಿ ಇದೇ ಒಂದು ಆರು ತಿಂಗಳ ಹಿಂದ್ಗಡೆ ಕುರುಬರ ಇಂಟರ್ನ್ಯಾಷನಲ್ ಸಮಾವೇಶ ಆತ್ರಿ. ಅದರ ಆ ಸಮಾವೇಶದಲ್ಲಿ ರಾಜ್ಯದ ಮತ್ತು ದೇಶದ ವಿವಿಧ ಭಾಗದಲ್ಲಿ ಸಮಾವೇಶದಲ್ಲಿ ಭಾಗವಹಿಸಿದರು. ಮತ್ತು ಆ ಸಮಾವೇಶದಲ್ಲಿ ಬೆಳಗಾವಿ ಜಿಲ್ಲಾ ಜನಸಂಖ್ಯೆ ಕುರುಬರು ಲಿಂಗಾಯತ್ಗಿಂತ ಎರಡನೇ ದೊಡ್ಡ ಜನಸಂಖ್ಯೆ. ಆ ಟೈಮ್ದಲ್ಲಿ ನಮಗೂ ಇವರು ಸತೀಶ್ ಜಾರಕಿಹೊಳಿ ಆಯಿತು, ಸಿದ್ದರಾಮಯ್ಯರಾಯ್ತು, ಉಳಿದ ಎಲ್ಲ ಲೀಡರ್ಗಳು ಮುಂದಿನ ಲೋಕಸಭಾ ಚುನಾವಣೆ ಚಿಕ್ಕೋಡಿಯಿಂದ ಒಂದು ಕ್ಯಾಂಡಿಡೇಟ್ ಕೊಡ್ತೇನೆ ಅಂತ ಘೋಷಣೆ ಮಾಡಿದರು. ಹಾಂ, ಚ ಕೀಳಿ ಕೂಡ ನಮ್ಮ ಜಿಲ್ಲೆಗೆ ಒಂದು ಪ್ರಾತಿನಿಧ್ಯ ಸಿಕ್ತಂತ ಹೇಳಿ ನಾನು ಖುಷಿಯಾಗಿದ್ದೆ. ಬಟ್ ಲಾಸ್ಟ್ ಮೂಮೆಂಟ್ಗೆ ಎರಡು ಟಿಕೆಟನ್ನು ಬೇರೆದವ್ರಿಗೆ ಹಂಚಿದ್ರಿಂದ ನಾ ಇಮಿಡಿಯೇಟ್ ರಾಜೀನಾಮೆ ಕೊಟ್ಟು ನಾನು ಬಹುಜನ ಚಳವಳಿಗೆ ಮುನ್ನುಗ್ಬೇಕಂತೇಳಿ ವಿಚಾರ ಮಾಡಿ ರಾಜೀನಾಮೆ ಕೊಟ್ಟೆ. ಬಟ್ ಅದು ಕೊಟ್ಟ ತಕ್ಷಣ ನಾನು ಮನೆಗೆ ಕೂತ್ಕೊಳ್ಳಿಲ್ಲ. ನನ್ನ ಚಳವಳಿಯನ್ನು ನೋಡಿ ಬಿ ಎಸ್ ಪಿ ಪಕ್ಷ ರಾಜ್ಯಾಧ್ಯಕ್ಷರಾದಂಥ ಮಾನಸಂದ್ರ ಮುನಿಯಪ್ಪ ಅವರು, ಆಮೇಲೆ ಗೋಪಿನಾಥ್ ಸರ್ ಅವರು, ಸರ್ ನೀವು ಬೆಳಗಾವಿಯಿಂದ ಲೋಕಸಭಾ ಅಭ್ಯರ್ಥಿ ಆಗ್ರಿ, ನಿಮ್ಮ ಸಮಾಜ ಅನ್ಯಾಯ ಆಗೈತಿ, ಬಹುಜನ್ ಅಂದ್ರೆ ಇದರೊಳಗೆ ನಿಮ್ಮದು ಸಮಾಜ ಬಂತು, ಬಹುಜನ್ ಸಮಾಜ ಅಂದ್ರೆ ತುಳಿತಕ್ಕೊಳಗಾದ ಎಲ್ಲ ಸಮಾಜಗಳ ಇದು ಪಕ್ಷದ, ನೀವು ದಯವಿಟ್ಟು ಈ ಪಕ್ಷದಿಂದ ಅಭ್ಯರ್ಥಿ ಆಗ್ಬೇಕಂದಾಗ ನಾನು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ಮತ್ತು ಎಲ್ಲರೂ ಪ್ರೆಸ್ ಮೀಟ್ ಮಾಡತ್ತಾರ, ಮನ್ಯಾಗ ಕೂತ್ಕೊಂಡ್ಬಿಡತ್ತಾರ, ನಾವು ಒಬ್ಬ ಯಾಕೆ ಪ್ರತಿ ವಿರೋಧ ಒಡ್ಬಾರ್ದು ಅಂಥೇಳಿ ಈ ಇಲೆಕ್ಷನ್ಗೆ ಬಿ ಎಸ್ ಪಿಯಿಂದ ಅಭ್ಯರ್ಥಿಯಾಗಿ ನಿಲ್ಲುವಂಥ ಪರಿಸ್ಥಿತಿ ಬಂತು.
ಸರ್, ನಮಗೆ ಕೇಳಲ್ಪಟ್ಟು ಮಾನ್ಯ ಕಾಶಿರಾಮ್ ಅವರ ಜನ್ಮದಿನದಂದ್ರೆ ತಾವು ಈ ಬಹುಜನ ಸಮಾಜ ಪಕ್ಷವನ್ನು ಸೇರಿದಿರಿ ಅನ್ನೋದನ್ನು ಯಾಕೆ, ಅದಕ್ಕೆ ಯಾಕೆ ಬಂತು ಒಂದು ಕುರುಬ ಸಮುದಾಯ?
ಹ್ಞೂ
ನೀವು ಈ ಬಹುಜನ ಸಮಾಜದ ಸಿದ್ಧಾಂತಗಳನ್ನು ನಿಮ್ಗೆ ಯಾವ ರೀತಿ ಪ್ರೇರಣೆ ನೀಡಿತ್ತು?
ನಾನು ಇದು ನಮ್ಮ ತಂದೆ ಕಾಲದಿಂದ ಬಂದಿದ್ದು. ನಮ್ಮ ತಂದೆಯವರು ಬೆಳಗಾವಿ ಡಿ ಎಸ್ ಎಸ್ ಫೌಂಡರು. ಮತ್ತು ನಮ್ಮ ಮನೆ ಫ್ಯಾಮಿಲಿ ಒಳಗೆಲ್ಲ ಅಂಬೇಡ್ಕರ್ ಅನ್ನೋದು ಒಂದು ಸಿದ್ಧಾಂತ ರಕ್ತ ಕಣದಲ್ಲೇ ಬಂದದ. ಆಮೇಲೆ ನಾನು we are S ಕೊಡಬೇಕಾದ್ರೆ ಒಂದು ಡೇಟ್ ಫಿಕ್ಸ್ ಮಾಡಿದ್ದೆ. ನಾನು ಬೆಳಗಾವದ ಖ್ಯಾತ ಸಾಹಿತಿ ಗೋಕಾಕ್ದವರಾದಂಥ ಚೌಡಪ್ಪ ಸರ್ಗೆ, ಸರ್ ನಾ ಒಂದು ಹಿಂಗೆ we are S ಕೊಡ್ಬೇಕು ಮೇಡಮ್, ನೀವು ಒಂದು ಒಳ್ಳೆ ಡೇಟ್ ಹೇಳ್ರಿ, ಆ ಡೇಟ್ ದಿವಸ ನಾವು we are S ತೊಗೋಬೇಕಂತ ಹೇಳಿದೆ. ಅವರಂದರು, ಸರ ಇದು ಬಹುಜನ ಸಮಾಜದ ಚಳವಳಿ ಅಂಬೇಡ್ಕರ್ ನಂತರ ಕಾನ್ಶಿರಾಮ್ ಅವ್ರು ಮುಂದುವರ್ಸ್ಕೊಂಡು ಹೋಗ್ಯಾರ, ಆ ದಿವಸ ಅವ್ರ ಬರ್ತಡೇ ಈಗ ಹದಿನೈದು ಮಾರ್ಚ್ ಹೆಂಗಿದೆ, ಆ ದಿವಸ ನೀವು we are S ತೊಗೋರಿ ಅಂತಂದ್ರೆ. ಮತ್ತು ನಾನು ಏನು ಮಾಡಿದೆ, ಇಮಿಡಿಯೇಟ್ ಅದೇ ದಿವಸ we are S accept ಆಗುವ ಥರ ಎಲ್ಲ ರೀತಿಯಿಂದ ಹೆಲ್ಪ್ ತೊಗೊಂಡು ಡಿಪಾರ್ಟ್ಮೆಂಟ್ದಿಂದ ಅದೇ ದಿವಸ we are S ತೊಗೊಂಡೆ.
ಈಗ ಸಮಾಜ ನೀವು ಈಗಾಗಲೇ ಕಾನ್ಸಿರಾಮ್ ಅವರು ಕಾನ್ ಮಾನನೀಯ ಕಾನ್ಸಿರಾಮ್ ಅವರ ಸಿದ್ಧಾಂತಗಳನ್ನು ಒಪ್ಪಿ ಅವರ ಜನ್ಮದಿನದಂದು ತಾವು ಈ ಪಕ್ಷ ಬಹುಜನ ಸಮಾಜ ಪಕ್ಷವನ್ನು ಪಕ್ಷ ಸೇರಿದ್ರಿ.
ಹ್ಞೂ
ಅದರಂತೆ ರಾಷ್ಟ್ರೀಯ ನಾಯಕರಾದಂಥ ಮಾತೃ ಕುಮಾರಿ ಮಾಯಾವತಿ, ಬಹನ್ಜಿ ಮಾಯಾವತಿ ಅವರು ತಮ್ಮ ನೇತೃತ್ವ ಅವ್ರ ತಾವ್ರನ್ನ ಅವ್ರ ನೇತೃತ್ವವನ್ನು ನೀವು ಒಪ್ಕೊಂಡಿರಿ, ಈ ಸಿದ್ಧಾಂತವನ್ನು ನೀವು ಒಪ್ಕೊಂಡಿರಿ. ಸರಿ, ಇದೆಲ್ಲವೂ ರಾಷ್ಟ್ರೀಯ ಪಕ್ಷ ಮತ್ತು ಒಂದು ಬಹುಜನ ಸಮಾಜ ಹತ್ರ ಎಲ್ಲ ಸಮಾಜಗಳನ್ನು ಒಕ್ಕೂಡಿಸಿ ಈ ಪಕ್ಷವನ್ನು ತಾವು ತರಿಸ್ಕೊಂಡು ಹೋಗ್ಬೇಕು ಅಂತಂದ. ಬೆಳಗಾವಿ ಲೋಕಸಭಾ ಮತಕ್ಷೇತ್ರ ನಿಜ ನಿಮ್ಮ ಕುರುಬ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ನಿಮ್ಮ ಕುರುಬ ಸಮಾಜ ಟಿಕೆಟ್ ನೀಡ್ತೀನಿ ಅಂತಂತಂದು ಟಿಕೆಟ್ ನೀಡಲಿಲ್ಲ. ಭಾರತೀಯ ಜನತಾ ಪಕ್ಷನೇ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷನೇ ಆಗಿರ್ಬೋದು, ಏನು ನಿಮ್ಗೊಂದು ಪ್ರಾಮಿಸ್ ಇತ್ತು, ಆ ಪ್ರಾಮಿಸ್ ನಿಮಗೆ ಸಿಗಲಿಲ್ಲ, ಆ ಭರವಸೆ ನಿಮಗೆ ಈಡೇರಲಿಲ್ಲ. ಬಹುಜನ ಸಮಾಜ ಪಕ್ಷ ನಿಮ್ಮನ್ನು ಯಾಕೆ ಆಯ್ಕೆ ಮಾಡಿದೆ?
ಬಹುಜನ ಸಮಾಜ ಪಕ್ಷ ನನ್ನ ಆಯ್ಕೆ ಮಾಡಿತಂದ್ರೆ ನಮ್ಮ ತಂದೆಯವರು ಬೆಳಗಾವದಾಗ ಮೊದಲಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಳವಳಿಯನ್ನು ಮುಂದುವರ್ಸಿದ್ರು. ಮತ್ತು ಅದರ ಸಿದ್ಧಾಂತನೂ ನಾನು ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ ಅಂಬೇಡ್ಕರ್ ಜಯಂತಿ ಆಯ್ತು ಮತ್ತು ಇತರೆ ಬಹುಜನ ಚಳವಳಿ ಒಳಗೆ ನಾನು ಕೆಲಸ ಮಾಡ್ತಿದ್ದೆ. ಆ ಚಳವಳಿಯನ್ನು ಅವ್ರು ನಾನು ಗುರುತಿಸಿ ಇವರು ಪಕ್ಕಾ ಕ್ಯಾಂಡಿಡೇಟು ಮತ್ತು ಇವ್ರು ಕೊಟ್ಟರೆ ನಮ್ಮದು Belagavi B S P improve ಆಗ್ಬೋದು ಮತ್ತು ಒಳ್ಳೆಯ ವ್ಯಕ್ತಿಗೆ ಮತ್ತು ಪ್ರಾಮಾಣಿಕ ಡಿಪಾರ್ಟ್ಮೆಂಟಿಂದ ಈ ಒಂದು ವಿಷಯಗಳಿಂದ ನೋಡಿ ನನ್ನ ಆಯ್ಕೆ ಮಾಡಿದ್ದಾರೆ.
ಸರ್, ಇವಾಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ದೊಡ್ಡ ವ್ಯಾಪ್ತಿ ಕ್ಷೇತ್ರ, ಎಂಟು ವಿಧಾನಸಭಾ ಕ್ಷೇತ್ರ ಬರ್ತಾವೆ. ಅದರಲ್ಲಿ ಕಾರವಾರನು ಎರಡು ಕ್ಷೇತ್ರನ ತನ್ನ ತನ್ನ ಜೊತೆ ಹಂಚ್ಕೊಂಡಿದೆ, ಲೋಕಸಭಾ ಕ್ಷೇತ್ರವನ್ನು ಹಂಚ್ಕೊಂಡಿದೆ. ಅದರ ಜೊತೆಗೆ ಬಹುಜನ ಸಮಾಜ ಯಾವ ರೀತಿ ಸಂಘಟಿತಮುಖವಾಗಿದೆ ರಾಜಕೀಯವಾಗಿ?
ಪ್ರತಿ ಹಳ್ಳಿಯಲ್ಲೂ ಸಂಘಟನೆ ಇದೆ. ಬಟ್ ಇದು ಚಳವಳಿಯನ್ನು ಹೆಚ್ಚಾಗಿ ಎಸ್ ಸಿ ಜನ ಈ ಚಳವಳಿಯನ್ನು ಮುಂದುವರಿಸ್ತಾ ಇದ್ದಾರೆ ಮತ್ತು ಅವರಿಗೆ ಅಂಬೇಡ್ಕರ್ ಚಳವಳಿ ಮೂವ್ಮೆಂಟ್ ಗೊತ್ತಿದೆ. ಆದರೆ ಯಾವ್ದಾರ ಒ ಬಿ ಸಿ ಜನರಿಗೆ ಬಾಬಾ ಸಾಹೇಬ್ ಅಂದರೆ ಇನ್ನೂ ಗೊತ್ತಿಲ್ಲ. ಬಾಬಾ ಸಾಹೇಬ್ ಚಳವಳಿಯಿಂದ ನಾವು ಇವತ್ತು ಎಲ್ಲ ಹಕ್ಕುಗಳನ್ನು ಪಡ್ಕೋತಾ ಇದ್ದೇವೆ ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅದನ್ನು ನಾನು ಇತರೆ ಒ ಬಿ ಸಿ ಸಮಾಜಗಳಿಗೆ ಮತ್ತು ಇತರೆ ತುಳಿತಕ್ಕೊಳಗಾದ ಸಮಾಜ ಸಮಾಜಗಳಿಗೆ ಮತ್ತು ಅಲ್ಪಸಂಖ್ಯಾತ ಸಮಾಜಗಳಿಗೆ ಈ ಬಹುಜನ ಸಮಾಜ ಪಾರ್ಟಿ ಎದಕ್ಕೆ ಹುಟ್ಕೊಂಡಿದೆ, ಯಾವ ಕಾರಣಕ್ಕೋಸ್ಕರ ಆಗಿದೆ ಅನ್ನೋದು ಒಂದು ವಿಷಯ ತಿಳಿಸ್ಲಿಕ್ಕೆ ನಾನು ಈ ಬಹುಜನ ಪಾರ್ಟಿಯನ್ನು ಆರಿಸ್ಕೊಂಡು ಜನರಿಗೆ ಮುಂದೆ ಹೋಗ್ತಾ ಇದ್ದೀನಿ. ಮತ್ತು ಹಳ್ಳಿ ಹಳ್ಳಿಗೆ ಈ ಜ ಪಕ್ಷದ ಬಗ್ಗೆ ಅಥವಾ ಸಮುದಾಯಗಳಿಗೆ ಆಗುವ ಅನುಕೂಲ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ.
ಈಗ ನೀವು ಇವಾಗ ಪಕ್ಷ ನಿಮ್ಮನ್ನ ಕಣಕ್ಕಿಳಿಸಿದೆ ಚುನಾವಣೆಯೊಳಗೆ, ಸಂಘಟಿತವಾಗಿ ಬಹುಜನ ಸಮಾಜವನ್ನು ನೀವು ಮತ್ತೆ ಸಂಘಟಿತ ಮಾಡಬೇಕು.
ಹ್ಞೂ
ಈಗ ಬಲಂಡೆಯಾಗಿ ಈಗ ಇರುವಂಥ ರಾಜಕೀಯ ಸ್ಥಿತಿ ತಿರುಪತಿಯೊಳಗೆ ಬಹುಜನ ಸಮಾಜ ಪಕ್ಷ ಯಾವ ರೀತಿ ಪೈಪೋಟಿ ನೀಡಲಿದೆ ಈ ರಾಷ್ಟ್ರೀಯ ಪಕ್ಷಗಳಿಗೆ? ಒಂದು ರಾಷ್ಟ್ರೀಯ ಪಕ್ಷ ರಾಷ್ಟ್ರೀಯ ಪಕ್ಷಗಳಿಗೆ ಯಾವ ರೀತಿ ಪೈಪೋಟಿ ನೀಡುತ್ತೆ?
ಈಗ ರಾಷ್ಟ್ರೀಯ ಪಕ್ಷದಲ್ಲಿ ಇರುವಂಥ ಸಂಪನ್ಮೂಲ ನಮ್ಮಲ್ಲಿ ಹತ್ತಿರ ಯಾವುದು ಮೀಡಿಯಾ ಇಲ್ಲ, ಆರ್ಥಿಕವಾಗಿಯೂ ಅಂಥದ್ದೇನೂ ಇಲ್ಲ. ಮತ್ತು ಈ ಪಕ್ಷದ ಸಿದ್ಧಾಂತ ಏನೈತೆ ರೀ, ಓಟ್ ಅಂದು ನೋಟ್ ಜನರಿಂದ ತಗೋತೀವಿ ನಾವು. ಓಟು ಮತ್ತು ನೋಟು ಜನರು ಕೊಡ್ತಾರೆ. ಎರಡನೇದು ಈ ಥರ ಕಾರ್ಪೊರೇಟರ್ ಥರ ಯಾವುದೇ ಇಂಡಸ್ಟ್ರಿಯಲ್ ಥರದಿಂದ ಒಂದು ರೂಪಾಯಿನೂ ತೊಗೋಲ್ಲ ನಾವು. ಯಾಕಂದರೆ ಈ ಪಕ್ಷ ಇರೋದು ಬಹುಜನ ಚಳವಳಿ ಅಂದರೆ ರೈತರು, ಕಾರ್ಮಿಕರು, ಕೂಲಿಕಾರರು ಇವರೆಲ್ಲ ಅವರೇ ಹತ್ತತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಈ ಪಕ್ಷವನ್ನು ರಾಜ್ಯದಲ್ಲಿ ದೇಶದಲ್ಲಿ ಮುನ್ನಡೆಸ್ತಾ ಇದ್ದಾರೆ. ಹಿಂಗಾಗಿ ನಾವು ಏನೇ ಇಲೆಕ್ಷನ್ ಮಾಡಿದ್ರು ಜನರಿಂದ ದುಡ್ಡು ತಗೊಂಡು ಜನರಿಂದನೂ ಓಟ್ ತಗೋತೀವಿ.
ಬೆಳಗಾವಿ ಒಂದು ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಪರಿಗಣಿಸಿದೆ.
ಹ್ಞೂ
ಯಾಕಂತಂದರೆ ಮಾಜಿ ಮುಖ್ಯಮಂತ್ರಿಗಳು ಬೆಳಗಾವಿಯಿಂದ ಕಣಕ್ಕಿಳಿದಿದ್ದಾರೆ.
ಹ್ಞೂ
ಒಂದು ಪ್ರಭಾವಿ ಶಾಸ ಮಂತ್ರಿಗಳ ಮಗ ಕೂಡ ಇವಾಗ ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕೂಡ ತಮ್ಮ ಕಣದಲ್ಲಿದ್ದಾರೆ. ಇದೊಂದು ಹೈ ವೋಲ್ಟೇಜ್ ಕ್ಷೇತ್ರ ಆಗಿದೆ. ಎಲ್ಲರೂ ಫೋಕಸ್ ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ಮೇಲಿದೆ. ಬಹುಜನ ಸಮಾಜ ಪಕ್ಷ ತಮ್ಮ ಹತ್ರ ಮತದಾರರನ್ನು ಸೆಳೆಯಲು ಏನು ರಣತಂತ್ರ, ರಾಜಕೀಯ ತಂತ್ರಗಳು ಏನು ಮಾಡ್ತಾ ಇದ್ದೀರಿ?
ರಾಜಕೀಯ ತಂತ್ರಗಳಂದರೆ ಬಹುಜನ ಚಳವಳಿ ನಾವು ಹಳ್ಳಿ ಹಳ್ಳಿಗೇನು ಹೋಗ್ತಾ ಇದ್ದೇವೆ. ಆಮೇಲೆ ಸೋಷಿಯಲ್ ಮೀಡಿಯಾ, ಆಮೇಲೆ ಯೂಟ್ಯೂಬು, ಆಮೇಲೆ ಯಾವುದಿದು ಏನು
ಸೋಷಿಯಲ್ ಮೀಡಿಯಾನ ನೀವು ಅವಲಂಬ ಡಿಜಿಟಲ್ ಮೀಡಿಯಾನ ನೀವು ಅವಲಂಬಿತ.
ಸೋಷಿಯಲ್ ಮೀಡಿಯಾಗಳು, ಈ ಥರ ಎಲ್ಲ ಸಾಧನೆಗಳಿಂದ ಮತ್ತೀಗ ಆಲ್ಮೋಸ್ಟ್ ಎಲ್ಲ ಸಮಾಜದಲ್ಲಿ ರೀಚ್ ಆಗುವಂಥ ಸೋಷಿಯಲ್ ಮೀಡಿಯಾ ಇದ್ದಾವೆ.
ಹ್ಞೂ
ನಾವು ಪ್ರೆಸ್ಸು ಇರ್ತಿದೆ, ಒಳ್ಳೆ ಡ್ಯಾಮ್ ಇದೆ. ನಮ್ಮ ರಾಷ್ಟ್ರ ಪಕ್ಷಿಯಾದ ನವಿಲು ನವಿಲ ಧಾಮವನ್ನು ಮಾಡಬೇಕಂತದ. ಅದರ ಇಡೀ ದೇಶದಲ್ಲಿ ಎಷ್ಟು ಥರ ನವಿಲುಗಳದಾವಲ್ಲ, ಆ ನವಿಲುಗಳನ್ನು ಅಲ್ಲಿ ಇದು ಮಾಡಿ ಅದನ್ನೊಂದು ರಾಷ್ಟ್ರೀಯ ನವಿಲ ಧಾಮ ಮಾಡ್ಬೇಕನ್ನೋದು ಒಂದು ಕನಸಿದೆ.
ಈಗಾಗಲೇ ಇಷ್ಟು ತಾವು ತಮ್ಮ ಕನಸುಗಳನ್ನು ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು ಅಥವಾ ಸಾಮಾಜಿಕ ಕ್ಷೇತ್ರಗಳಾಗಿರ್ಬೋದು, ಐತಿಹಾಸಿಕ ಕ್ಷೇತ್ರ, ಐತಿಹಾಸಿಕ ಕುರುಹುಗಳನ್ನು ತಾವು ಜನರಿಗೆ ಪರಿಚಯ ಮಾಡಬೇಕು ಅನ್ನೋ ತಮ್ಮ ಅಜೆಂಡಾ, ತಮ್ಮ ಪ್ರಣಾಳಿಕೆ ಇದೆ. ನಿಮ್ಮ ರಾಷ್ಟ್ರೀಯ ಪ್ರಣಾಳಿಕೆ ಏನಾದರೂ ನೀವು ಏನೋ ಹೇಳ್ಬೋದು?
ನಮ್ಮ ರಾಷ್ಟ್ರೀಯ ಪ್ರಣಾಳಿಕೆ ಅಂದರೆ ಆಲ್ರೆಡಿ ಐವತ್ತು ವರ್ಷ ಕಾಂಗ್ರೆಸ್ ನೋಡಿದರು, ಇಪ್ಪತ್ತು ವರ್ಷ ಬಿ ಜೆ ಪಿನೂ ನೋಡಿದ್ದಾರೆ. ಯಾಕೆ ನಿರುದ್ಯೋಗ ಯಾವ ಥರ ಇದು ಆಗ್ತಾ ಇದೆ, ದೇಶದ ಪರಿಸ್ಥಿತಿ ಸಾಲದಲ್ಲಿ ಮುಳುಗಿದೆ, ಇವೆಲ್ಲ ನೋಡಿ ಜನರು ಬೆಸತ್ತು ಹೋಗ್ಯಾರ. ಅನಿವಾರ್ಯವಾಗಿ ಇವೆರಡು ಪಕ್ಷ ಬಿಟ್ಟರೆ ಯಾವ ಪಕ್ಷ ಇಲ್ಲ ಅಂತೇಳಿ ಜನ ಏನೋ ವಿಚಾರ ಇರಲಿ, ಯಾರಿಗಾರು ಒಂದು ಒತ್ತಾಗಬೇಕಂತೇಳಿ ಒತ್ತಾ ಇದ್ದಾರೆ. ಬಟ್ ಈಗ ಮೂರನೇ ನಂದು ರಾಷ್ಟ್ರೀಯ ಪಕ್ಷ, ನಮ್ಮ ಸಿದ್ಧಾಂತಗಳು ಮತ್ತು ಈ ತುಳಿತಕ್ಕೊಳಗಾದ ಸಮಾಜಗಳಿಗೂ ಯಾರು ಅವರಿಗೆ ಕೇರೆ ಮಾಡ್ದಂಗಿಲ್ಲ ಆಗಿದೆ. ಆ ಸಮಾಜ ಸಣ್ಣ ಸಣ್ಣ ಸಮಾಜಗಳಿಗೆ ನ್ಯಾಯ ಕೊಡಿಸೋ ಸಲುವಾಗಿ ಇದೊಂದು ಪಕ್ಷ ಇದೆ ಅನ್ನೋದು ಸಣ್ಣ ಸಣ್ಣ ಸಮಾಜಗಳಿಗೆ ಅರ್ಥ ಆಗಿದೆ. ಮತ್ತು ಇವರು ಹಂಡ್ರೆಡ್ ಪರ್ಸೆಂಟ್ ನನ್ನ ಬಹುಜನ್ ಸಮಾಜ ಪಾರ್ಟಿಗೆ ಓಟ್ ಹಾಕ್ತಾರಂತೇಳಿ ನನಗೆ ಮನಸ್ಸು ಹೇಳ್ತಾ ಇದೆ.
ಕೊನೆಯದಾಗಿ ತಾವು ಏನು ನಿಮ್ಗೆ ಮತದಾರರಲ್ಲಿ ನೀವು ಯಾವ ರೀತಿ ತಮ್ಮ ಏ, ಭಾವನೆಗಳ ಈಗಾಗಲೇ ನೀವು ಹೇಳಿದ್ರಿ, ಮತದಾರರಿಗೆ ಏನು ಹೇಳ ಬಯಸ್ತೀರಿ? ಏನು ನಿಮ್ಮ ನಿಮ್ಮ ವಿಜಯನನ್ನು ಈಗಾಗಲೇ ಹೇಳಿದ್ರಿ, ನಿಮ್ಮ ಪಕ್ಷದ ಪರವಾಗಿ ಮತದಾರರು ನಿಮ್ಗೆ ಯಾಕೆ ಓಟ್ ಹಾಕಬೇಕು?
ಪಕ್ಷದ ಪರವಾಗಿ ಮತದಾರ ನನಗೆ ಓಟ್ ಹಾಕಂಗಿಲ್ಲ. ಇದು ಬಹುಜನ ಚಳವಳಿ ಇದೆ. ಇದು ಬಾಬಾ ಸಾಹೇಬರು, ಮಹಾತ್ಮ ಫುಲೆ, ಬಸವಣ್ಣವರ ಸಿದ್ಧಾಂತ ಪಾರ್ಟಿ ಇದು. ಇದು ನನ್ನ ಪಾರ್ಟಿ ಅಲ್ಲ, ಇದು ಬಹುಜನರ ಪಾರ್ಟಿ. ಇದು ನನಗೆ ಓಟ್ ಹಾಕಿದಾಗಲ್ಲ, ಇದು ಬಹುಜನರ ಅವ್ರಿಗೆ ನಮ್ಮ ಇಷ್ಟು ವರ್ಷ ನಡ್ಸ್ಕೊಂಡು ಬಂದಾರಲ್ಲ, ಆ ಮಹಾನ್ ಪುರುಷರ ಇಲ್ಲಿ ಇತಿಹಾಸ ಇದೆ. ಈ ಮಹಾಪುರುಷರ ಇತಿಹಾಸ ನೋಡಿ ನನಗೆ ಓಟ್ ಹಾಕ್ಬೇಕು ಅವ್ರು. ನನಗೆ ಅಶೋಕ್ ಅಪ್ಪಳ ಓಟ್ ಹಾಕಿ ಹಾಕಿದಾಗ ಅದು ಮಹಾಪುರುಷರ ಇತಿಹಾಸನೂ ನಾನು ತೊಗೊಂಡು ಹೊಂಟಿದ್ದೀನಿ. ಆ ಇದನ್ನ ನೋಡಿ ನನಗೆ ಓಟ್ ಹಾಕ್ತಾರಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅದ. ಮತ್ತು ಆ ಮಹಾಪುರುಷರನ್ನ ಯಾರ್ಯಾರು ಮನೇಲಿ ಪೂಜೆ ಮಾಡ್ತಾರಲ್ಲ, ಅವರೆಲ್ಲ ಬಿ ಎಸ್ ಪಿಗೆ ಓಟ್ ಹಾಕ್ತಾರಂತ ನನ್ನ ಮನಸ್ಸು ಹೇಳ್ತದೆ.
ಧನ್ಯವಾದ ನಮ್ಮ ಜೊತೆ ಮಾತಾಡೋದಕ್ಕೋಸ್ಕರ. ಇದಾಗಿತ್ತು ಅಶೋಕ್ ಅಪ್ಪುಗಳವರ ಒಂದು ಮನದಾಳದ ಮಾತು. ಈಗಾಗಲೇ ಕ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಿಂದ ಕಣಕ್ಕಿಳಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಜನ ಇವರನ್ನು ಯಾವ ಯಾವ ರೀತಿ ಹಾರೈಸಲಿದ್ದಾರೆ, ಯಾವ ರೀತಿ ಇವರಿಗೆ ಬೆಂಬಲ ನೀಡಲಿದ್ದಾರೆ ಅಂದರೆ ನಾವು ಕಾದು ನೋಡೋಣ. ನಾನು ಇವರಿಗೆ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಇಲ್ಲೇ ಮುಗಿಸ್ತೀನಿ. ನಮಸ್ಕಾರ.